ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. MLA ಸಾಹೇಬರು ನಮ್ಮ ಫ್ರೆಂಡ್ಸ್ ಕಾಲೋನಿ ಬಡಾವಣೆಯ ಟಾರ್ ರೋಡು ಮತ್ತು ಕಾವೇರಿ ನೀರಿನ ಉದ್ಘಾಟನೆ.
ಸಿದ್ಧಿ ವಿನಾಯಕ ಶರಣು ವಿಘ್ನ ಪ್ರಣಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಕವಾ.
ಹಿಂದೆ ಇರೋರೆಲ್ಲ ಮುಂದೆ ಬರಬೇಕು. ಹಿಂದೆ ಬನ್ನಿ ದಯವಿಟ್ಟು, ಎಲ್ಲ ಹಿಂದೆ ಬನ್ನಿ. ಜೈ MLA Krishnappa ಅವರಿಗೆ, ಹನುಮಂತಯ್ಯ ಅವರಿಗೆ.
ಆದ ಕೃಷ್ಣಪ್ಪಾಜಿ ಅವರಿಗೆ ಮಾಲಾ ಅವರಿಗೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅವ್ರಿಗೆ ಸ್ವಲ್ಪ ಹಾರ ಹಾಕೋರು ಚಪ್ಪಾಳೆ ತಟ್ಟಬೇಕು, ನೋಡೋಣ ಹೆಂಗ್ ತಟ್ತೀರಾ ಅಂತ. ನಿಮ್ಮ ಶಕ್ತಿ ನೋಡೋಣ. ಅವ್ನು ಲೇಟ್ ಮಾಡ್ತಾರೆ, ಅದಕ್ಕೆ ನಾನೇನು ಮಾಡಲಿ? ಆ ಎರಡು ಹಾರ ಒಬ್ರು ಕೈ ಕೊಡು, ಶಾಲ್ ಒಬ್ರು, ನೀನೇ ಎಲ್ಲ ಮಾಡ್ತೀಯ, ಯಾರಿಗೂ ಬಿಟ್ಕೊಡೋದಿಲ್ಲ ನೀನು. ನಮ್ಮ ಫ್ರೆಂಡ್ಸ್ ಕಾಲೋನಿಗೆ ಕಾವೇರಿ ನೀರಾಗ್ಬೋದು, ಮತ್ತೆ ಏನಿವತ್ತು ಹೊಸದಾಗಿ ಡಾಂಬರೀಕರಣ ಹಾಕಿರೋದಾಗ್ಬೋದು, ಹೀಗೆ ಮತ್ತೆ ಅಲ್ಲಿ ಕೊನೆಯಲ್ಲಿ ಆಗದೆ ಇರೋಂಥ ಕೆಲಸ, ಸ್ಯಾನಿಟರಿ ಕೆಲಸನ ನಿಂತು ಮಾಡಿರೋದಾಗ್ಬೋದು. ಈ ಥರ ಹತ್ತು ಹಲವಾರು ಮೂಲಭೂತವಾದ ಸೌಕರ್ಯಗಳನ್ನು ಶಾಸಕರು ನಿಮಗೆ ಮಾಡಿಕೊಟ್ಟಿದ್ದಾರೆ. ಅದರಿಗೆ ಬೆನ್ನೆಲುಬಾಗಿ ನಾನು ಸಹ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್ ಕಾಲೋನಿ ನಾನು ಎಲೆಕ್ಷನ್ ನಿಂತಾಗ ಒಂದು ಗಣೇಶನ ಹಬ್ಬ ಮಾಡಿದ್ರು, ಭಾಳ ಅಚ್ಚುಕಟ್ಟಾಗಿ ಭಾಳ ಖುಷಿ ಖುಷಿಯಾಗಿ ಮಾಡಿದ್ರು. ಅವಾಗ ಕಾಂಕ್ರೀಟ್ ಹಾಕಿದ್ದು ಉಂಟು, ತಾರು ಇದು ರೋಡ್ ಭಾಳ.
ಹನುಮಂತಯ್ಯನವರೇ, ಕೃಷ್ಣಪ್ಪನವರೇ, ಯಾವಾಗಲೂ ನಾನು ಇಡೀ ಕ್ಷೇತ್ರ ಸುತ್ತಾ ಇರ್ತೀನಿ. ಇದೊಂದು ಸ್ವಲ್ಪ ಆಶ್ಚರ್ಯ ಆಯ್ತು. ಎಲ್ಲ ಕಾಂಕ್ರೀಟ್ ಬೇಕು ಅಂತ ಕೇಳಿರೋದು ನಾನು ಜಾಸ್ತಿ ಕೇಳಿದ್ದೆ, ಬಟ್ ತಾರ್ ಬೇಕು ಅಂತ ಕೇಳಿರೋದು ಇಲ್ಲೇ ಫಸ್ಟ್ ಟೈಮು. ಅದರಲ್ಲಿ ಏನಂತ ನನಗೆ ಗೊತ್ತಿಲ್ಲ, ಬಟ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಆಗೋದು ಒಳ್ಳೆಯದು. ಕಾರಣ, ಎಲ್ಲ ಮನೆಗಳು ಕಂಪ್ಲೀಟಾಗಿ ಎಲ್ಲ ರೋಡೆಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ಕಾಂಕ್ರೀಟ್ ಹಾಕಿದ್ರೆ ಅಗಿಯೋ ಪ್ರಶ್ನೆನೇ ಬರೋಲ್ಲ. ಸೊ ನಿಮ್ಮದು ಆದರೂ ನಿಮ್ಗೆ ಏನು ಇಷ್ಟ ಬಂದಂಗೆ ಇದೆಯೋ ಹಂಗೆ ಮಾಡಿದ್ದಾರೆ.
ಅದೇ ರೀತಿ ಕಾವೇರಿ ಲೈನ್ ಎಲ್ಲವನ್ನ ಭಾಳ ಖುಷಿಯಾಗಿ ಹೇಳಿದ್ರು. ನನಗೆ ಸಂತೋಷ ಆಗತ್ತೆ. ಯಾಕೆ ಅಂತಂದರೆ ಒಂದೊಂದು ಏರಿಯಾನೂ ಇದೇ ರೀತಿ ಅವರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನೀವು ನೋಡಿದ್ದೀರಿ, ಡಬಲ್ ರೋಡಲ್ಲಿ ಒಂದು ಕಡೆಯಿಂದ ಹೈಟೆಕ್ ಫುಟ್ಪಾತನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಆ ಮರ ಗಿಡಗಳನ್ನು ಹಾಕ್ತಿದ್ವಿ. ಸ್ವಲ್ಪ ದೊಡ್ಡದಾದರೆ ನಿಮಗೆ ಧೂಳು ಬರಬಾರ್ದು ಅನ್ನೋ ದೃಷ್ಟಿನಲ್ಲಿ ಎರಡೂ ಕಡೆ ಫುಟ್ಪಾತು ಶುರು ಮಾಡಿ ಎಲ್ಲ ಒಂದು ಕಡೆಯಿಂದ ಬರ್ತಾ ಇದೆ. ಇಲ್ಲೂ ಚೆನ್ನಾಗಿ ಮಾಡ್ತಾರೆ. ಸೊ ನಿಮ್ಗೆ ಹತ್ತಿರದಲ್ಲೇ ಮೆಟ್ರೋ ಸ್ಟೇಷನ್ನು ದಿವಂಗತ ನಮ್ಮ ಅನಂತಕುಮಾರ್ ಅವರು ಇದ್ದಾಗ ಮೆಟ್ರೋ ಸ್ಟೇಷನನ್ನು ತಂದಿದ್ವಿ. ಒಂದು ರೀತಿ ಇವತ್ತು ಭಾಳ ಒಂದು ವಿಶೇಷವಾದಂಥ ದಿನ. ಮೋದಿಯವರು ಇಡೀ ಪ್ರಪಂಚಕ್ಕೆ ದಾನ ಮಾಡಿರುವಂಥ ಒಂದೇ ಒಂದು ಅಂದರೆ ಯೋಗ. ಯೋಗವನ್ನು ಇಡೀ ಪ್ರಪಂಚಕ್ಕೆ ಕಲಿಸ್ಕೊಡೋಂಥ ವಿದ್ಯೆಯನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಅವರು ನಿಜವಾಗೂ ಮೆಚ್ಚುವಂಥ ಕೆಲಸ. ಯಾರು ಅಮೇರಿಕಾ ದೊಡ್ಡಣ್ಣ ಇದ್ದಾರೋ ಅವ್ರಿಗೂ don't care ಅಂತೇಳಿ ಇವತ್ತು ನಮ್ಮ ದೇಶವನ್ನು ಗಟ್ಟಿಯಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಡಿ, ಐಶ್ವರ್ಯನೇ ನಮ್ಮ ಭಾರತ ದೇಶ. ಅದರಿಂದ ಭಾಳ ಒಂದು ಒಳ್ಳೆಯ ದಿನ ಇವತ್ತು. ನೀವೆಲ್ಲ ಭಾಳ ವಿಶೇಷವಾಗಿ ಎಲ್ಲವನ್ನ ಕಂಪ್ಲೀಟ್ ಮಾಡಿ. ಕೆಲವು ಕಡೆ ಇನ್ನು ಬಸವನಗುಡಿ, ಮಲ್ಲೇಶ್ವರ ಎಲ್ಲರೂ ಮನೆ ಮುಂದೆ ಒಂದೊಂದು ಗಿಡವನ್ನು ದಯವಿಟ್ಟು ಹಾಕಿ ಗಿಡವನ್ನು ಬೆಳೆಸಿ, ಜೊತೆಯಲ್ಲಿ ಕಾವೇರಿ ನೀರನ್ನು ಭಾಳ ಎಷ್ಟು ಬೇಕೋ ಅಷ್ಟು ಉಪಯೋಗಿಸಿದ್ರೆ ಒಳ್ಳೆಯದು. ಕಾರಣ ನಿಮಗೆ ನೀರು ಬರಬೇಕಾದ್ರೂ ಕರೆಂಟ್ ಬೇಕು, ಕರೆಂಟ್ ಬೇಕಾದ್ರೂ ನೀರು ಬೇಕು. ಅದರಿಂದ ದಯವಿಟ್ಟು ಒಂದು ದಿನಕ್ಕೆ ಲೆಕ್ಕ ಹಾಕಿ. ನೀವೇನು ಟ್ಯಾಪ್ ಬಿಟ್ಬಿಟ್ಟು ಸೋಪ್ ಹಾಕ್ಕೊಂಡು ಕೈ ಉಜ್ತಾ ಇದ್ದರೆ ನಿಮ್ಗೆ ಅರ್ಧ ಲೀಟ್ರ್ ಹೋಗುತ್ತೆ. ಒಂದು ದಿನದಲ್ಲಿ ಬ್ರಷ್ಗೆ ಪೇಸ್ಟ್ ಹಾಕ್ಕೊಂಡು ನೀರು ಬಿಟ್ಕೊಂಡಿದ್ರೆ ಇನ್ನು ಅರ್ಧ ಲೀಟ್ರ್ ಹೋಗುತ್ತೆ. ಒಂದಿನ ಕನಿಷ್ಠ ಪಕ್ಷ ನೀವು 3ರಿಂದ 5 ಲೀಟ್ರ್ ನೀವು ಮನ್ಸಿಟ್ರೆ ನೀರನ್ನು ಉಳಿಸ್ಬೋದು. ತಿಂಗಳಿಗೆ ಎಷ್ಟಾಯಿತು, ವರ್ಷಕ್ಕೆ ಎಷ್ಟಾಯಿತು ನೀವೇ ಲೆಕ್ಕ ಹಾಕಿ ಅದ್ರ ದುಡ್ಡು ಉಳಿಯುತ್ತೆ, ನಮಗೆ ನೀರು ಸೇವಿಂಗ್ಸ್ ಆಗುತ್ತೆ. ನೀವು ನೀರು ಸೇವಿಂಗ್ಸ್ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಪಕ್ಕದಲ್ಲಿ ಇನ್ನು ಸ್ವಲ್ಪ ಪಕ್ಕದವ್ರಿಗೆ ಅಡಿಷ್ನಲಾಗಿ ನೀರು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ, ಭಾಳ ಚೆನ್ನಾಗಿದೆ. ಟಾರು ಚೆನ್ನಾಗಿ ಹಾಕಿದ್ದಾರೆ. ಇನ್ನು ಸ್ವಲ್ಪ ದಿನ ಜಾಸ್ತಿ ಕಾರುಗಳನ್ನು ರೋಡಲ್ಲಿ ತೊಳಿಬಾರ್ದು, ಟಾರು ಬೇಗ ಎಫೆಕ್ಟ್ ಆಗುತ್ತೆ. ಅದರಿಂದ ಒಳ್ಳೆಯದಾಗಲಿ, ಯಶಸ್ವಾಗಲಿ. ಕುಬೇರಪ್ಪವರು, ರಾಮಕೃಷ್ಣಪ್ಪನವರು, ಕೃಷ್ಣಪ್ಪ ಎಲ್ಲ ಇವರೆಲ್ಲ ಫೌಂಡರ್ಸ್. ನಮ್ಮ ಜಿಲ್ಲಾ ಪಂಚಾಯತಿಯಿಂದ ನನ್ನನ್ನು ಶಾಸಕರು ಮಾಡೋರ್ಗು ಇವರೆಲ್ಲ ಒಟ್ಟಾಗಿ ಇದ್ದಾರೆ. ಹನುಮಂತಪ್ಪ ಹೇಳ್ದಂಗೆ ನಾನು ಬೆಳಗ್ಗೆ ಎಲೆಕ್ಟ್ರಾನಿಕ್ ಸಿಟಿ ನೀಲಾದ್ರಿ ಏರಿಯಾದಲ್ಲಿ ಒಂದು 2 ಗಂಟೆವರೆಗೂ ಅಲ್ಲಿ ರೋಡನ್ನು ವಿಸಿಟ್ ಮಾಡಿ ಕೆಲಸವನ್ನು ಮಾಡಿ, ಒಂದು ಲಕ್ಷ್ಮೀ ಟೆಂಪಲಲ್ಲಿ ವಾರ್ಷಿಕೋತ್ಸವ ಅಟೆಂಡ್ ಮಾಡಿ ಮತ್ತು ಇವಾಗ ಬಂದಿದ್ದಾರೆ. ಇವಾಗ ಇವ್ರು ಎಷ್ಟೊತ್ತು ಬಿಡ್ತಾರೋ ಗೊತ್ತಿಲ್ಲ, 3 ಅಂತಾರೆ, 5 ಕಾರ್ಯಕ್ರಮ ಇಟ್ಟಿರ್ತಾರೆ.